ನಮಸ್ಕಾರ ಸ್ನೇಹಿತರೆ, ಹೆಚ್ಚು ರಾತ್ರಿ ಹೊತ್ತು ಶ್ರಮಪಟ್ಟು ಈ ಸಿನಿಮಾವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಮೊದಲು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸಿ.
ಓ, 10 ನಿಮಿಷ ಮೀರೋಯ್ತಲ್ಲ, 10 ನಿಮಿಷ ಮೀರೋಯ್ತಲ್ಲ ಮಗ.
ಈಗೇನಣ್ಣ ಮಾಡೋದು ನಾವು?
ಇವತ್ತು ಬೇಡ ಸಾಕು, ನಡೀರಿ ನಡೀರಿ ಹೋಗೋಣ. ಇನ್ನೊಂದು ಮುಹೂರ್ತ ಇರ್ತದೆ, ಅವಾಗ ಮಾಡ್ಕೊಳಕಾಯ್ತದೆ, ಸರಿಯಾ?
ಸರಿ ಸರಿ
ಸರಿ ನಡೀರಣ, ಹೋದ ವಾಪಸ್ ಹೋಗೋದು ನಡೀರಣ.
ಯಾವ ಕಾರಣಕ್ಕೂ ಹೆದರಬೇಡಿ, ಇದೆಲ್ಲ ನನಗೆ ಹೊಸ್ತಲ್ಲ, ಏನೂ ತೊಂದರೆ ಆಗಲ್ಲ, ಭಯ ಪಡಬೇಡಿ, ಬೇಗ ನಡೀರಿ ಹೋಗ್ಬಿಡೋಣ.
ಸರಿ ನಡೀರಿ.
ಆಯಿತು, ಓಡ್ರಣ ಬೇಗ.
ತಲೆ ಕೆಡಿಸ್ಕೊಳ್ಳೋದು ಬೇಡ. ಇವತ್ತೇನು 10 ನಿಮಿಷ ಮೀರಾಯ್ತು, ಇನ್ನೊಂದು ಮುಹೂರ್ತಕ್ಕೆ ಮಿಸ್ ಆಗದಂಗೆ ನಡೀತದೆ ಕೆಲಸ. ನಡೀದ್ರೆ ಹೋಗೋಣ.
ಸರಿ ಅಣ್ಣ.
ನಡೀರಣ ಬೇಗ.
ಗುರು, ಅವತ್ತು ಹೇಳಿದೆ ನಾನು, ಮತ್ತೆ ಬಂದಿದ್ದೀನಿ ನೀನು, ಇದು ಸರಿಯಲ್ಲ.
ಯಾವುದೋ ಪೌರಾಣಿಕ ನಾಟಕ ಮಾಡೋದಕ್ಕೆ ಸೇರ್ಕೊಂಡಿದ್ದಾನೆ ಅಂತ ಅನ್ನಿಸ್ತದೆ.
ಹೋಗು. ಯಾಕೆ ಗೊತ್ತಾ? ನಿನ್ನೆ ಒಬ್ಬ ಪೊಲೀಸೇ ಸತ್ತೋಗೋನು.
ರಾತ್ರಿ ಆ ಪೊಲೀಸು ಕಾಣೆ ಆಗಿದ್ದಾನೆ ಅಂತ ಊರಲ್ಲೆಲ್ಲ ಮಾತಾಡ್ಕೋತಾ ಇದ್ದಾರೆ. ಆದರೆ ಈ ಕುಡ್ಕ ಆ ಪೊಲೀಸು ಸತ್ತೇ ಹೋಗಿದ್ದಾನೆ ಅಂತ ಹೇಳ್ತಾ ಇದ್ದಾನಲ್ಲ, ಇದ್ರೂ ಇರಬಹುದು.
ಅರ್ಥ ಮಾಡ್ಕೊಳ್ಳಿ, ಹೋಗ್ಬಿಡಿ ಈಗ. ಓಕೆ, ಹೋಗ್ತಾ ಇರು.
ಗುರು, ಆ ರಾತ್ರಿ ಪೊಲೀಸ್ ತಿರುಗೋನಂತ ಭಯಪಡ್ಬಿಡಿ, ಅದೆಲ್ಲ ಸಹಜ. ರಾತ್ರಿ ಏನೋ ನಮಗೆ ಏನೇನೋ ಅಡ್ಡಿ ಆಯಿತು, ಅದನ್ನೆಲ್ಲ ತಲೆಗೆ ಹಾಕಬಿಡಿ ನೀವು. ಆ ಪೊಲೀಸೇನು ನಮ್ಮೂರಿಗೆ ಆ ಥರ ವಿಚಿತ್ರ ಕೇಸ್ಗೆ ದಿಕ್ಕೆಟ್ಟಂಗೆ ಬಂದಿದೆ ಅಂತ ಅನ್ನಿಸ್ತದೆ. ಆದರೆ ಅವನಿಗಾಗಿರೋ ಎಫೆಕ್ಟು ನಮಗೆ ತಲುಪೋ ಚಾನ್ಸೇ ಇಲ್ಲ. ಯಾಕೆ ಗೊತ್ತಾ? ನಮಗೆ ದೈವ ಬಲ ಅದೇ, ಕೈಯಲ್ಲಿ ಮಂತ್ರಶಕ್ತಿ ಇರೋ ದಾರಗಳಿದ್ದಾವೆ. ಯಾವುದೇ ಕಾರಣಕ್ಕೂ ಭಯಪಡೋ ಹಾಗಿಲ್ಲ. ಇನ್ನೊಂದು ಸರಿಗೆ ಮಾತ್ರ ಯಾವುದೇ ಕಾರಣ ಡೀಲ್ ಮಿಸ್ ಆಗಲ್ಲ. ಇದು ಫೈನಲ್, ಇದು ಕೊನೆಯ ಪ್ರಯತ್ನ. ಹಾಗೇ ಆಯ್ತದೆ, ನೀವು ಧೈರ್ಯವಾಗಿರಿ.
ಅಣ್ಣ, ಎಲ್ಲ ನಿನ್ನೆ ನಂಬೇಕು ಅಣ್ಣ.
ನೀನೇನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು ಗುರು. ಡೀಲ್ ಆಗಿ ಆಗುತ್ತೆ, ಸುಮ್ಮನಿರೋ ಅಣ್ಣ. ಆದರೆ ನನ್ನ ಆಸೆ ನೀನು ಪೂರೈಸಲೇಬೇಕು. ನನ್ನ ಗುರಿ ನಿನ್ನ ಮೇಲೆ ನಿಂತಿರೋದು, ನಿನ್ನೆನೇ ನಂಬಿದ್ದೀನಿ. ಆ ವಿಷಯಕ್ಕಾಗಿ ನೀನೇನು ಹೇಳಿದ್ರು ನಾನು ಕೇಳ್ತೀನಿ. ನನ್ನ ಗುರಿ ಮಾತ್ರ ಯಾವ ಕಾರಣಕ್ಕೂ ಮಿಸ್ ಆಗಬಾರ್ದು.
ನೀನು ತಲೆ ಕೆಡಿಸ್ಕೊಬೇಡ, ಸುಮ್ಮನಿರು ಗುರು. ಆ ವಿಷಯಕ್ಕೆ ಒಬ್ಬ ವ್ಯಕ್ತಿಯವನೇ, ನಾಳೆ ಅವನ್ನ ಮೀಟ್ ಮಾಡಿಸ್ತೀನಿ, ನಿನ್ನ ಪರಿಚಯ ಮಾಡಿಸ್ತೀನಿ, ವಿಷಯ ಹೇಳ್ತೀನಿ, ಡೀಲ್ ಮಾಡೇ ಮಾಡ್ತಾನೆ ಅವನು. ಅದಕ್ಕಾಗಿ ನೀನೇನು ತಲೆ ಕೆಡಿಸ್ಕೊಬೇಡ. ಈ ಡೀಲ್ಗೆ ನೀನು ರೆಡಿ ಆಗು, ಎಲ್ಲ ನಿನ್ನ ಮೇಲೆ ನಿಂತಿದೆ.
ಸರಿ ಅಣ್ಣ.
ನಾನು ಈ ಊರಿಗೆ ಬಂದಿದ್ದ ವಿಷಯ ಯಾರು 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 ಗೊತ್ತು? ನಾನು ಯಾರು ಹೊಸಿ ಜನಕ್ಕೆ ಗೊತ್ತಿದ್ರೆ ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ. ಅಂಥದ್ರಲ್ಲಿ ನನ್ನ ಗುರಿಯ ತಲುಪೋಗುವ ಆ ದಾರಿಯಲ್ಲಿ ಒಂದು ಹೆಣ್ಣಿನ ವಯಸ್ಸಲ್ಲಿ ನನ್ನನ್ನು ಅಡ್ಡಗಟ್ಟಿ ವಾಪಸ್ ಮನೆಗೆ ಹೋಗು ಅಂತ ಹೇಳಿದ್ದು ಯಾರು? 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 ಹುಟ್ಟು ಊರನ್ನ ಬಿಟ್ಟು ಅಲೆಮಾರಿ ಥರ ಚಿಕ್ಕ ವಯಸ್ಸಿಗೆ ಊರು ಬಿಟ್ಟು ಎಲ್ಲೆಲ್ಲೋ ಜೀವನ ಮಾಡಿ ಮತ್ತೆ ಅದೇ ಊರು ಬಂದು ಸೇರ್ಕೊಂಡಿದ್ದೀನಿ. ನನ್ನ ಗುರಿ, ನನ್ನ ಪ್ರತಿಯೊಂದು ಆಸೆ ಆಕಾಂಕ್ಷೆ, ನನ್ನ ಈ ಊರು ಬಂದಿರೋ ಉದ್ದೇಶ ಯಾರಿಗೂ ಗೊತ್ತಿಲ್ಲ. ಅಂದಮೇಲೆ ನನಗೆ ಹೆಣ್ಣಿನ ರಾಗದಲ್ಲಿ ವಾಪಸ್ ಹೋಗು ಅಂದಿದ್ದು ಯಾರು? ಆ ಜಾಗ ನಿರ್ಜನ ಪ್ರದೇಶ. ಈಗ ಆ ಊರಿನ ಜಾಗ ಇರಲಿ, ಆ ದಾರಿಯಲ್ಲೂ ಕೂಡ ನಡೆದಾಡೋದಕ್ಕೆ ಈ ಊರಿನ ಜನ 4 ವರ್ಷದಿಂದ ಹೆದರ್ತಾ ಇದ್ದಾರಂತೆ. ಅಂಥದ್ರಲ್ಲಿ ನನಗೆ ಹೆಣ್ಣಿನ ವಯಸ್ಸಲ್ಲಿ ವಾಪಸ್ ಹೋಗುವಂತ ಹೇಳಿದ್ದು ಯಾರು? ಈ ಊರಲ್ಲಿ ಆಯ್ತಾರೋ ಕೊಲೆಗೆ, ನಡೀತಾರೋ ವಿಚಿತ್ರ ಘಟನೆಗೆ ಆ ರಾಗನೇ ಕಾರಣ, ಇಲ್ಲ ಯಾವುದೋ ಶಕ್ತಿ ವಿಸ್ಮಯಕಾರಿಯಾಗಿ ಅಲ್ಲಿ ನಟಿಸ್ತಾ ಇದೆಯಾ? ಎಲ್ಲ ಗೊಂದಲ, ಎಲ್ಲ ಗೊಂದಲ, ಏನಿರಬಹುದು? ನೀನ್ ಟೆನ್ಷನ್ ತಗೋಬೇಡ, ಆರಾಮಾಗಿರು. ಏನಂತೀಯ? ಭಯ ಪಡಬೇಡ, ನಾನಿಲ್ವಾ? ನಿನ್ನ ಆಸೆ ಆಕಾಂಕ್ಷೆ ಎಲ್ಲವನ್ನು ನೋಡ್ಕೊಳ್ಳೋದಕ್ಕೆ ನಾನಿದ್ದೀನಿ. ನಾನು ಯಾರು ಅಂತ ಮಾತ್ರ ಯೋಚಿಸ್ಬೇಡ.
ಒಂದಿನ ಗೊತ್ತಾಗುತ್ತೆ. ಒಬ್ಬನೇ ಹೋಗ್ತಾ ಇದೀಯ. ನಿನ್ನ ಎಲ್ಲ ಕಷ್ಟ, ನೋವು, ನಿನ್ನ ಚಿಂತೆ ಎಲ್ಲ ನಾನು ನೋಡ್ತಾ ಇದ್ದೀನಿ. ಅಷ್ಟೊಂದು ಚಿಂತೆ ಮಾಡಬೇಡ. ನಿನ್ನ ಗುರಿ ತಲುಪೇ ತಲುಪ್ತೀಯ. ನಾನಿದ್ದೀನಿ. ನಾನು ಕರೆದಾಗ ಮಾತ್ರ ಆ ಜಾಗಕ್ಕೆ ಬಾ. ಅಲ್ಲಿವರೆಗೂ ನೀನು ಆರಾಮಾಗಿರು. ಬೇರೆ ಥರ ಟೆನ್ಷನ್ ಮಾಡ್ಕೋಬೇಡ. ಏನಂತೀಯ ಬಾಬಾ? ಇವಾಗ ಆರಾಮ ಹೋಗು, ಮನೆಗೆ ಹೋಗು. ನಿನ್ನ ಈ ಗುರಿಯ ಆಸೆಯನ್ನ ಯಾರ ಕೈಲೂ ಹೇಳ್ಕೋಬೇಡ, ಯಾರನ್ನು ನಂಬೇಡ, ಯಾರನ್ನು ನಿನ್ನ ಜೊತೆಗೆ ಹಾಕಬೇಡ, ಯಾರನ್ನು ನಿನ್ನ ಜೊತೆಗೆ ಸೇರಿಸಬೇಡ. ಒಂಟಿಯಾಗಿ ನಿನ್ನ ಗುರಿಯ ತಲುಪು. ನಿನ್ನ ಹಿಂದೆ ನಾನಿದ್ದೀನಿ.